ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಾಹಿತ್ಯನ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ಟರು ಅರುಂಧತಿಯ ಹಾಗೆ ವನಜ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಅರುಂಧತಿ ಹೇಳಿದ್ದೇನು, ಮಾಡ್ತಿರೋದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಸಾಹಿತ್ಯನ ಅನುರಾಧ ಮಿಸ್ಸೆ ಬಂದು ಮನೆ ತುಂಬಿಸ್ಕೊಂಡಿದ್ದಾರೆ. ಸೀರನ್ನ ಉದ್ದು ಬಲಗಾಲಿಟ್ಟು ಸಾಹಿತ್ಯ ಕರ್ಣನ ಮನೆಯನ್ನ ಗೃಹ ಪ್ರವೇಶ ಮಾಡಿದ್ದಾಗಿದೆ. ತನ್ನ ಗಂಡನ ಗೃಹ ಮನೆ ಗೃಹ ಪ್ರವೇಶವನ್ನು ಮಾಡಿದಂಥ ಸಾಹಿತ್ಯಗೆ ಒಂದಷ್ಟು ಧೈರ್ಯದ ಮಾತುಗಳನ್ನು ಹೇಳಿ, ನೀನು ಇಲ್ಲಿಗೆ ಬಂದಿರುವುದು ದೇವರ ಇಚ್ಛೆನೇ ಹೊರತು ಯಾರ ಒಂದು ಆ ಹಠನೂ ಅಲ್ಲ ಸಾಹಿತ್ಯ, ದಯವಿಟ್ಟು ಆಗಿರೋದನ್ನೆಲ್ಲಾನು ಕೂಡ ಒಪ್ಕೊಂಡು ನಿನ್ನ ಹೊಸ ಬದುಕನ್ನು ಶುರು ಮಾಡು, ಯಾವುದೇ ರೀತಿಲೂ ಕೂಡ ಯೋಚನೆ ಮಾಡಬೇಡ, ಏನಾಗಿದೆಯೋ ಎಲ್ಲವೂ ಕೂಡ ದೈವೇಚ್ಛನಮ್ಮ, ಅರ್ಥ ಮಾಡ್ಕೊ ಅಂತ ಅರ್ಥ ಮಾಡಿಸ್ತಾರೆ. ನಂತರ ಖಂಡಿತವಾಗ್ಲೂ ನೀನು ಈ ಮನೆ ಬೆಳಗ್ತೀಯ ಅನ್ನೋ ನಂಬಿಕೆ ನನಗಿದೆ, ಧೈರ್ಯವಾಗಿರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ಸಾಹಿತ್ಯ ಆಲ್ರೆಡಿ ಕುಸ್ತು ಹೋಗ್ತಾಳೆ, ಒಬ್ಬಂಟಿ ಆಗಿದ್ದಾಳೆ, ಆಘಾತಗೊಂಡಿದ್ದಾಳೆ. ಈ ಕಡೆ ಅನುರಾಧ ಟೀಚರ್ ಕೂಡ ಸಾಹಿತ್ಯನ ಬಿಟ್ಟು ಹೋಗೇ ಬಿಡ್ತಾರೆ. ನಂತರ ಆತ ಕಡೆ ನಿಜವಾಗ್ಲೂ ಕೂಡ ತನ್ನ ಮಗಳ ಸಾಹಿತ್ಯಳನ್ನ ಅನುರಾಧ ಟೀಚರ್ ಜೊತೆ ಕರ್ಣನ ಮನೆ ಕಳಿಸಿದ್ದು ಸ್ವಲ್ಪ ಕೂಡ ಇಲ್ಲಿ ಅವರ ಚಿಕ್ಕಪ್ಪ ವೆಂಕಟೇಶ್ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅದೇ ಕಾರಣಕ್ಕೋಸ್ಕರ ಕುಡಿತಿದ್ದಾರೆ ಕುಡಿತಿದ್ದಾರೆ. ಈ ಕಡೆ ತಾತ ಬರ್ತಿದ್ದಾಗೆ, ಇಲ್ಲ ನನ್ನ ಮಗಳನ್ನ ಗಿಡ್ಕನ್ ಕೈಲಿ ಕೊಡಿಸ್ಬಿಟ್ರಿ ನೀವು, ನನ್ನ ಮಗಳನ್ನ ಹೇಗೆ ಗುಬ್ಬಚ್ಚಿ ಥರ ಸಾಕಿ ಗಿಡ್ಕನ್ ಕೈಲೇ ಕೊಟ್ಟಾಗ ಆಗೋಯ್ತಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾತ ಅಂತೂ ಏನು ಹೇಳ್ದೆ ನೀನು ಗಿಡ್ಕ ಕರ್ಣನ, ನಿಜವಾಗ್ಲೂ ಗಿಡ್ಗ ಅದು ಯಾವನ್ಗೋ ಮದುವೆ ಮಾಡೋಕೆ ಅಂತ ಹೊರಟಿದ್ಯಲ್ಲ ರಿಷಿ, ಅವನು ನಿಜವಾದ ಗಿಡ್ಗ, ನಿಜವಾಗ್ಲೂ ಕರ್ಣ ಒಳ್ಳೆಯವನು, ಖಂಡಿತವಾಗ್ಲೂ ನನ್ನ ಮೊಮ್ಮಗಳು ಇಲ್ಲಿಗಿಂತ ಅಲ್ಲೇ ಚೆನ್ನಾಗಿರ್ತಾಳೆ ಅಂತ ಹೇಳ್ತಿದ್ದಾರೆ. ಇಲ್ಲ ನನ್ನ ಸಾಹಿತ್ಯನ ಯಾವುದೇ ಕಾರಣಕ್ಕೂ ಆ ಕೀಚಕನ ಹತ್ರ ಇರೋದಕ್ಕೆ ನಾನಂತೂ ಬಿಡುವುದಿಲ್ಲ, ಈಗಲೇ ಹೋಗ್ತೀನಿ, ಅವನಿಗೆ ಸರಿಯಾಗಿ ಮಾಡಿ ನನ್ನ ಮಗಳನ್ನು ನಾನು ವಾಪಸ್ ನನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೊರಡ್ತಿದ್ದಾರೆ. ಮಚ್ಚನ್ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ ಪೌರುಷವಾಗಿ ವೆಂಕಟೇಶ್ ಅವರು. ಈ ಕಡೆ ತಾತ ಅಂತೂ ಬಿಡ್ತಾನೆ ಇಲ್ಲ, ಎಲ್ಲಿ ಹೋಗ್ತಿದ್ಯಾ ನೀನು ಅಂದರೆ ಈ ಕಡೆ ದಯವಿಟ್ಟು ಬಿಡಿಯಪ್ಪ ಅಂತ ಹೇಳಿ ಇಲ್ಲಿ ವೆಂಕಟೇಶ್ ಅವರು ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ನಾನು ಬಿಡುವುದಿಲ್ಲ, ನೀನೇ ಹೇಳ್ತಿದ್ಯಲ್ವ ನೂರು ಪಟ್ಟು ವಾಸಿ ಕರ್ಣ, ಖಂಡಿತವಾಗ್ಲೂ ನನ್ನ ಮಗಳು ಅಲ್ಲಿದ್ದಾಳೆ, ಅಲ್ಲಿಗೆ ಹೋಗಿ ಇನ್ನೇನೋ ಗಾ ರಾದಂತ ಮಾಡಿ ನನ್ನ ಮಗಳನ್ನ ಇಲ್ಲೇ ಕರ್ಕೊಂಡು ಬರೋಕೆ ನಾನು ಬಿಡೋನಂತೂ ಅಲ್ವೇ ಅಲ್ಲ, ಏನು ಬೇಕಿದ್ರೂ ಮಾಡ್ತೀನಿ, ಅದು ಹೇಗೆ ಹೋಗ್ತೀಯಾ ನೋಡು ಅಂತ ಹೇಳಿ ಇಲ್ಲಿ ತಾತ ಮಗಂಗೆ ಚಾಲೆಂಜ್ ಮಾಡ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಪಾಪಮ್ಮಜ್ಜಿ ನಿಜವಾಗ್ಲೂ ಕೂಡ ಕೋಮಾ ಸ್ಟೇಜಲ್ಲಿದ್ದಾರೆ. ಆ ಕಡೆ ಪಾಪಮ್ಮಜ್ಜಿಗೆ ಅನುರಾಧ್ ಅವರು ಹೇಳಿರ್ತಕ್ಕಂಥ ಸತ್ಯ ಏನು? ನಿಜವಾಗ್ಲೂ ಆ ಒಂದು ಸತ್ಯ ಜಸ್ಟ್ ವನಜಾಗೆ ಮಾತ್ರ ಸಂಬಂಧಪಟ್ಟತ್ತ ಅಥವಾ ಎಲ್ಲರಲ್ಲಿಯೂ ಕೂಡ ಇರ್ತಕ್ಕಂಥ ಅನುಮಾನನೇ ನಿಜ ಆಗಿದೆಯಾ? ಅಂದರೆ ಅರುಂಧತಿಯವರ ಒಂದು ಮುಖವಾಡ ಕೂಡ ಬಟಾಬೈಲಾಗಿದೆಯಾ ಇಲ್ಲಿ ಪಾಪಮ್ಮಜ್ಜಿ ಮುಂದೆ ಅಂತ ಅನ್ನಿಸ್ತದ.
ಬಟ್ ಯಾವ ಕಾರಣಕ್ಕೆ ಕೋಮಾಗೆ ನಿರ್ದೇಶಕರು ದೂಡಿದಾರೋ ಗೊತ್ತಿಲ್ಲ. ಬಟ್ ಕೋಮಾ ಸ್ಟೇಜಲ್ಲಿದ್ದಾರೆ ಅಜ್ಜಿ. ಇಲ್ಲಿ ಪಾಪಮ್ಮಜ್ಜಿ ಕೋಮಾ ಸ್ಟೇಜಲ್ಲಿ ಇದ್ದದ್ದೇ ಈ ಕಡೆ ಕರ್ಣನ ಮೇಲೆ ಕೋಪ ಮಾಡ್ಕೊಂಡಂತ ಅರುಂಧತಿ ನಿಜವಾಗ್ಲೂ ಕೂಡ ಒಂದು ಕ್ಷಣಕ್ಕೂ ಕೂಡ ಕರ್ಣನ ಜೊತೆ ಮಾತಾಡ್ತಿಲ್ಲ, ಕರ್ಣನ ಜೊತೆ ಕೂತ್ಕೊಳ್ಳೋಕೆ ಇಷ್ಟಪಡ್ತಿಲ್ಲ. ಇಲ್ಲಿ ಕರ್ಣ ಎಷ್ಟೇ ಮೇಲ್ ಬಿದ್ದು ಮಾತಾಡ್ಸೋಕೆ ಹೋದ್ರು ಇಲ್ಲಿ ಕೋಪ ಮಾಡಿಕೊಂಡು ಅರುಂಧತಿಯವರು ಎಲ್ಲರನ್ನ ಬಿಟ್ಟು ಹಾಗೆ ನಡ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಅಮ್ಮ ಎಲ್ಲಿ ಹೋದ್ರು ಅಂತ ಇಲ್ಲಿ ಇಬ್ರು ಮಕ್ಕಳು ಹಾಗೆ ಗಂಡ ಹುಡುಕ್ತಿದ್ರೆ ಫೈನಲಿ ಕರ್ಣಂಗೆ ಗೊತ್ತಾಗತ್ತೆ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನದಲ್ಲಿ ಅಮ್ಮ ಕುತ್ಕೊಂಡಿದ್ದಾರೆ, ಅಮ್ಮನ ಕಾಲಿಟ್ಕೊಂಡು ಕೇಳ್ಕೊತಿದ್ದಾರೆ ಇಲ್ಲಿ ಕರ್ಣ, ಪ್ಲೀಸ್ ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನನಗೆ ಗೊತ್ತಿದೆ ಅಮ್ಮ, ನನ್ನ ಜೀವನದಲ್ಲಿ ನಿಜವಾಗ್ಲೂ ಕೂಡ ನಾನು ಎಂದೂ ನಿನ್ನ ಮಾತನ್ನ ಮೀರ್ತವನಲ್ಲ ಅಮ್ಮ, ಆದರೆ ಇವತ್ತು ನಿನ್ನ ಮಾತನ್ನ ಮೀರೋ ಸಮಯ ಬಂದ್ಬಿಟ್ಟಿದೆ, ಮೀರ್ ನಿನ್ನ ಮಾತನ್ನ ಮೀರ್ಬಿಟ್ಟೆ, ದಯವಿಟ್ಟು ಇನ್ನೆಂದೂ ಇಂಥ ತಪ್ಪು ಆಗೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಇದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಶಿಕ್ಷಣ ಅನುಭವಿಸ್ತೀನಿ, ಆದರೆ ದಯವಿಟ್ಟು ಅಮ್ಮ ನನ್ನ ಜೊತೆ ಮಾತಾಡು ಅಂತ ಹೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಇಲ್ಲಿ ಕರ್ಣ. ಬಟ್ ಇಲ್ಲಿ ಅರುಂಧತಿ ಅವರು ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೊಳ್ದೆ ಕೋಪನ ಕಡಿಮೆ ಮಾಡ್ಕೋತಿಲ್ಲ. ಗಂಡ ಭರತ್ ಎಲ್ಲ ಕೂಡ ಹೇಳ್ತಿದ್ದಾರೆ, ಆದರೂ ಕೂಡ ಇಲ್ಲಿ ಅರುಂಧತಿ ಅವರ ಕೋಪ ಕಡಿಮೆ ಆಗ್ತಿಲ್ಲ. ನಂತರ ನಾನು ತಪ್ಪು ಮಾಡಿದ್ದೀನಿ, ನಂಗೆ ಶಿಕ್ಷೆ ಆಗಬೇಕು ಅಂತ ದೇವ್ರ ಹತ್ರ ಹೋಗಿದ್ದೆ, ದೇವ್ರೆ ನನ್ನ ಅಮ್ಮನ ಮನಸ್ಸಿಗೆ ನೋವು ಮಾಡಿಬಿಟ್ಟೆ, ನನ್ನಮ್ಮ ಚೆನ್ನಾಗಿರ್ಬೇಕು, ನನ್ನಮ್ಮ ಖುಷಿಯಾಗಿರಬೇಕು, ನಿಜವಾಗ್ಲೂ ದೇವ್ರೆ ನೀನೇ ನನಗೇನಾದರೂ ದಾರಿ ತೋರಿಸು ಅಂತ ಹೇಳ್ತಿದ್ದಾರೆ. ದೇವ್ರೆ ನೀನು ಕೂಡ ಮೌನವಾಗಿದೆಯಾ, ಹಾಗಿದ್ರೆ ನಿನಗೂ ಕೂಡ ಕೋಪ ಇದೆಯಾ, ಸರಿ ಆಯಿತು ಬಿಡು, ನಾನು ಏನು ಮಾಡಬೇಕು ನಿನ್ನ ಕೋಪ ಹೋಗ್ಸೋಕೆ ಅಂತ ಹೇಳಿದ್ದೆ. ಇಲ್ಲಿ ಕೈಗೆ ಕರ್ಪೂರ ಹಾಕ್ಕೊಂಡಿದ್ದೆ, ಈ ಕಡೆ ದೇವ್ರ ಮುಂದೆ ಕರ್ಪೂರವನ್ನು ಕೈಗೆ ಹಚ್ಕೊಂಡಿದ್ದಾರೆ. ಇದನ್ನು ನೋಡಿದಂಥ ಅರುಂಧತಿಯವರು ಓಡಿ ಬಂದು ಏನು ಮಾಡ್ಕೊಂಡೆ ಕರ್ಣ, ಕೈ ಸುಟ್ಟೋಗ್ತಿದೆಯಲ್ಲ ಅಂದಾಗ, ಪರವಾಗಿಲ್ಲ ಅಮ್ಮ, ಈ ಜೀವ ಜೀವ ನೀವು ಕೊಟ್ಟ ಭಿಕ್ಷೆ ನಿಮಗೆ ಅರ್ಪಣೆ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ, ಇನ್ನೆಂದೂ ಇಂಥ ತಪ್ಪು ನಡೀತಾ ಇರುವ ಹಾಗೆ ನಾನು ನೋಡ್ಕೋತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಕೇಳ್ಕೊತಿದ್ದಾರೆ. ಅತ್ತ ಕಡೆ ಅರುಣ್ ಅನುರಾಧ ಅವರೇನು ಅವ್ರ ಮನೆಗೆ ಹೋದ್ರು. ಆದರೆ ಇಲ್ಲಿ ವನುಜ, ಸಂಚು ಅವರ ಗಂಡ ಹಾಗೆ ಡುಮ್ಮು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಸಾಹಿತ್ಯ ಮನೆ ಒಳಗಡೆನೆ ಇದ್ದಾರೆ. ಆದರೆ ಇಲ್ಲಿ ವನುಜ್ ಅವರು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಸಾಹಿತ್ಯ ಒಳಗಡೆ ಇರುವುದು. ಡೂಮ್ಸ್ ಹೋಗಿ ನೋಡ್ತಾರೆ. ಬಟ್ ಇಲ್ಲಿ ಸಂಚು, ನೀನು ಒಂದು ಎರಡು ನಿಮಿಷ ಸುಮ್ಮನೆ ಇದ್ದಿದ್ರು ಇಷ್ಟೊತ್ತಿಗೆ ನಿನ್ನ ಮದುವೆ ಕರ್ಣನ ಜೊತೆ ಆಗಿ ನೀನು ಕರ್ಣ ಇಬ್ಬರು ಕೂಡ ಮನೆಗೀಗ ಬರಬಹುದಿತ್ತು, ನೀನು ಮಾಡ್ಕೊಂಡಿದ್ದು ಎಡವಟ್ಟು ಅಂದಾಗ, ಅಮ್ಮ ನೀನು ಸುಮ್ಮನೆ ಇರ್ತೀಯ, ಸುಮ್ಮನೆ ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ದಾಳೆ ಸಂಚು. ಜೊತೆಗೆ ಆ ಸಾಹಿತ್ಯದಿಂದನೇ ಎಲ್ಲ ಆಗಿದ್ದು. ಅವಳಂತೂ ಎಂಥ ಕಿಲಾಡಿ, ನಮ್ಮ ಕರ್ಣನ ಬುಟ್ಟಿಗೆ ಹಾಕೊಂಡು ಮದುವೆನೇ ಆಗ್ಬಿಟ್ಲು. ಆದರೆ ಸದ್ಯ ಒಳ್ಳೇದು ಮಾಡ್ದ ವೆಂಕಟೇಶು, ನಮ್ಮ ಮನೆಗೆ ಅವಳನ್ನ ಕಳಿಸ್ದೆ ತಾನೇ ಎಳ್ಕೊಂಡು ಹೋದ, ಅದು ಒಂದೇ ಒಳ್ಳೆ ಕೆಲಸ ಮಾಡಿದ್ದು. ಖಂಡಿತ ಅವಳು ನಮ್ಮ ಮನೆಗೆ ಬಂದಿದ್ರಂತೂ ನಾನಂತೂ ಸುಮ್ಮನೆ ಇರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಡುಮು ಅಂತೂ ಒಳಗಡೆ ಬಂದು ನೋಡಿ ಯಾರಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ನಿಜವಾಗ್ಲೂ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗಿ ಒಳಗಡೆ ಬರ್ತಾರೆ. ಬಟ್ ಅವ್ರಿಗೆ ಒಳಗಡೆ ಬರ್ತಿದ್ದಾಗೆ ದೊಡ್ಡ ಶಾಕ್ ಆಗಿದೆ. Because ಅಲ್ಲಿ ಸಾಹಿತ್ಯ ಇದ್ದಾಳೆ. ಸಾಹಿತ್ಯನ ನೋಡಿದ್ದೆ ಕೆಂಡಾಮಂಡಲ ಆಗ್ತಿದ್ದಾರೆ ವನಜ ಅವರು. ಜೊತೆಗೆ ಈ ಕಡೆ ಸಿಂಚು ಅಂತೂ ತುಂಬ ಖುಷಿಯಿಂದ, ಸಾಹಿತ್ಯ ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ. ಸಾಹಿತ್ಯ ನಿಜವಾಗ್ಲೂ ನನ್ನ ಪ್ರೀತಿನ ನಿನಗೆ ಒಪ್ಪಿಸ್ತಾ ಇದ್ದೀನಿ, ಕರ್ಣನ ತುಂಬ ಚೆನ್ನಾಗಿ ನೋಡ್ಕೊ, ನಿಂದು ಕರ್ಣಂದು ನಿಜವಾಗ್ಲೂ ಒಳ್ಳೆ ಪೀರ್ ಅಂತ ಹೇಳ್ತಾಳೆ. ನಂತರ ಈ ಕಡೆ ವನಜ ಅವರು ಬಂದಿದ್ದೆ, ಏನೇ ಸಾಹಿತ್ಯ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ನಾಚಿಕೆ ಮಾನ ಮರ್ಯಾದೆ ಇರೋರು ಯಾರಾದರೂ ಈ ರೀತಿ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಸಾಹಿತ್ಯ ಕುಸ್ತೋಗಿದ್ದಾಳೆ, ಅವಳಿಗೆ ಯಾರ ಮಾತು ಏನೂ ಕೇಳ್ತಿಲ್ಲ, ಎಲ್ಲರೂ ಆಡ್ಸೋ ಗೊಂಬೆ ಆಗ್ಬಿಟ್ಟಿದ್ದೀನಿ ನಾನು ಅಂತ ನಿಜವಾಗ್ಲೂ ಆಕೆಯ ಮನಸ್ಸು ನುಚ್ಚು ನೂರಾಗ್ಬಿಟ್ಟಿದೆ. ಈ ಕಡೆ ವನಜ ಅವರಂತೂ ನಾನಂತೂ ಇವಳನ್ನ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಎಳ್ಕೊಂಡು ಹೊರಗಡೆ ದಬ್ಬಕ್ಕೆ ರೆಡಿ ಆಗ್ತಾ ಇದ್ರೆ ಆ ಕಡೆ ಕರ್ಣನ ಅಪ್ಕೋತಾರೆ ಅರುಂಧತಿಯವರು, ಕಣ್ಣೀರು ಹಾಕ್ತಿದ್ದಾರೆ. ಗುರುಗಳು ಹೇಳಿದ ಮಾತುಗಳು ನೆನಪಾಗ್ತದೆ ತಕ್ಷಣಕ್ಕೆ. ಈ ಕಡೆ ದೇವ್ರೆ, ನನ್ನ ಮಗಂಗೆ ನಿಜವಾಗ್ಲೂ ಏನು ತೊಂದರೆ ಮಾಡಬೇಡ, ಈ ರೀತಿ ಮದುವೆ ಆಗಿದೆ ಅಂದರೆ ಅದು ನಿಂದೇ ಇಚ್ಛೆ ಆಗಿರಬೇಕು, ಖಂಡಿತ ನನ್ನ ಮಗನ ನೀನು ಕಾಪಾಡಲೇಬೇಕು, ಖಂಡಿತ ಕಾಪಾಡ್ತೀಯ ಅಂದ್ಕೊಂಡಿದ್ದೀನಿ. ನೀನೇ ಒಂದು ಪಕ್ಷ ನನ್ನ ಮುಂದೆ ಬಂದು ನನ್ನ ಮಗಂಗೆ ತೊಂದರೆ ಮಾಡಿದ್ರು ಕೂಡ ನಿನ್ನನ್ನು ಕೂಡ ನಾನು ಎದುರಿಸೋಕೆ ಸಿದ್ಧವಾಗಿದ್ದೀನಿ, ನನ್ನ ಮಗನಿಗೆ ಏನೂ ಕೂಡ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಅರುಂಧತಿಯವರು ಅಷ್ಟು ಒಳ್ಳೆಯವರೇನಾ? ಇನ್ನೂ ಕೂಡ ಕೆಟ್ಟ ಗೋಮುಖ ವ್ಯಾಘ್ರ ಮುಖವನ್ನ ತೋರಿಸ್ತಾನೆ ಇಲ್ಲ. ಆ ಕಡೆ ಗುರುಗಳು ಬೇರೆ ಹೊಸ ಅಧ್ಯಾಯ ಹೊಸ ಜೀವನ ಶುರುವಾಗಿದೆ, ಅಸಲಿ ಆಟ ಈಗ ಶುರುವಾಗಿದೆ ಅಂದರು. ಹಾಗಿದ್ರೆ ಅನುರಾಧ ಅವರ ಒಂದು ಭಯಾನಕ ಬದುಕಿಗೆ ಕಾರಣ ಜಸ್ಟ್ ವನಜ ಮಾತ್ರನಾ, ಅರುಂಧತಿ ಅವರ ಇಲ್ವಾ? ಹಾಗಿದ್ರೆ ಅರುಂಧತಿ ಅವರು ಯಾಕೆ ಅವತ್ತು ಬಾಬಾಗೆ ಹೆದರಿದ್ರು? ಬಾಬಾ ಮಾತನ್ನ ಕೇಳಿ ಬೆಚ್ಚಿ ಬಿದ್ದಿದ್ದು ಯಾಕೆ? ಅವತ್ತು ಅರುಂಧತಿ ಅವರು ಅರುಂಧತಿ ವಾಯ್ಸ್ ಕೇಳಿ ಅನುರಾಧ ಬೆಚ್ಚಿ ಬಿದ್ದಿದ್ದು ಯಾಕೆ? ಏನಿರ್ಬೋದು ಇದರಿಂದ ಮುಂದಿನ.